ಹಾಯ್, ಹಲೋ, ನಮಸ್ಕಾರ. Welcome back to my channel. ಬರ್ರಿ, ಇವತ್ತು ಶಿವರಾತ್ರಿಗೆ ಎರಡು ದಿವಸ ಆಗೈತಿ, ನಾ ಈಗ ವಿಡಿಯೋ ಬಿಡಾಕತ್ತೀನಿ. ಮಹಾಶಿವರಾತ್ರಿಯು ಹಬ್ಬವು ಹಿಂದೂ ಧರ್ಮದ ಪ್ರಕಾರ ಅತ್ಯಂತ ಪ್ರಮುಖವಾದ ಹಬ್ಬವಾಗಿದೆ. ಅದರಲ್ಲಿ ಮೂವತ್ತೊಂದು ವರ್ಷಗಳ ಬಳಿಕ ಒಳ್ಳೆಯ ಶುಭ ಯೋಗದಾಗ ಈ ಶಿವರಾತ್ರಿ ಹಬ್ಬವು ಒಂದುನೂರ ನಲವತ್ತ್ನಾಲ್ಕು ವರ್ಷಗಳ ಮತ್ತು ಮಹಾಕುಂಭಮೇಳ ಸಮ್ಮೇಳನದಾಗ ಬರ್ತೈತಿ ನೋಡ್ರಿ. ಎಷ್ಟು ಒಳ್ಳೆಯ ಯೋಗದಾಗ ಕೂಡಿ ಬಂದೈತಿ ಇದು. ಹಿಂದೂಗಳ ಪ್ರಮುಖ ಹಬ್ಬವು. ನಾವು ಪ್ರತಿ ವರ್ಷವೂ ಈ ಹಬ್ಬವನ್ನು ಆಚರಿಸ್ತೀವಿ ಕರೆ ರೀ. ಅದರಲ್ಲಿ ಒಂದುನೂರ ನಲವತ್ತ್ನಾಲ್ಕು ವರ್ಷಗಳ ಬಳಿಕ ಬಂದಂಥ ಮಹಾಕುಂಭಮೇಳದಾಗ ಈ ಆಚರಣೆ ಭಾಳ ಶುಭ ಯೋಗದಾಗ ಬರ್ತೈತಿ. ಮತ್ತು ಶಿವನ ಮಹಾರಾತ್ರಿ ಎಂದು ಸಹ ನಾವು ಕರೆಯಲ್ಪಡುವ ಮಹಾಶಿವರಾತ್ರಿಯನ್ನು ಶಿವನ ಆಶೀರ್ವಾದವನ್ನು ಪಡೆಯಲು ಒಂದು ಶುಭ ಆಚರಣೆಯಾಗಿದೆ. ಶಿವನ ಶಕ್ತಿಗಳನ್ನು ಹೆಚ್ಚು ಸಕ್ರಿಯವಾಗಿರುವ ರಾತ್ರಿ ಇದಾಗಿದೆ. ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಮಹಾಶಿವರಾತ್ರಿ ಒಂದು. ಶಿವ ಇದನ್ನು ಶಿವ ಮತ್ತು ಪಾರ್ವತಿಯನ್ನು ಗೌರವಯುತವಾಗಿ ಆಚರಿಸಲಾಗುತ್ತದೆ. ಈ ದಿನವು ಹಿಂದೂಗಳಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಪೌರಾಣಿಕ ಕಥೆಗಳ ಪ್ರಕಾರ ಈ ದಿನದಂದು ಶಿವ ಪಾರ್ವತಿ ಸಮ್ಮಿಲನವಾಯಿತೆಂದು ಹೇಳಲಾಗಿದೆ. ಪುರುಷ ಮತ್ತು ಸ್ತ್ರೀ ಶಕ್ತಿಗಳ ನಡುವೆ ಸಾಮರಸ್ಯವನ್ನು ಸಂಕೇತಿಸ ಸಂಕೇತಿಸುವ ಮೂಲಕ ಅವರ ಒಕ್ಕೂಟವನ್ನು, ಸಾಮರಸ್ಯವನ್ನು ಮತ್ತು ವಿಶ್ವಕರ್ಮವನ್ನು ಪ್ರತಿನಿಧಿಸುತ್ತದೆ. ಈ ಹಬ್ಬವು ಸ್ವಯಂ ನಿಯಂತ್ರಣ, ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಜಾಗೃತಿಯಂತಹ ವಿವಿಧ ವಿಷಯಗಳನ್ನು ಕಲಿಸುತ್ತದೆ. ಶಿವನಿಗೆ ಪ್ರಿಯವಾದ ವಸ್ತುಗಳು, ಇವುಗಳನ್ನು ಅರ್ಪಿಸಿದರೆ ನಿಮ್ಮ ಜೀವನದಲ್ಲಿ ಅದೃಷ್ಟ ಬರುತ್ತದೆ. ಶಿವನಿಗೆ ಬಿಲ್ವಪತ್ರೆ ಅತ್ಯಂತ ಪ್ರಿಯವಾದದ್ದು. ಬಿಲ್ವಪತ್ರೆಯು ಶಿವನ ಮೂರು ಕಣ್ಣುಗಳ ಸಂಕೇತವಾಗಿದೆ. ಶಿವನಿಗೆ ಮತ್ತೊಂದು ವಸ್ತು ಯಾವುದಪ್ಪ ಅಂದ್ರೆ ಪ್ರಿಯವಾದದ್ದು ಹಾಲು. ಈ ಹಾಲು ಶಿವನಿಗೆ ಅಭಿಷೇಕ ಮಾಡ್ಲಿಕ್ಕೆ ಭಾಳ ಯೋಗ್ಯವಾದದ್ದು, ಅದರಲ್ಲಿಯೂ ಪ್ರಿಯವಾದದ್ದು ಮತ್ತು ಅದರಲ್ಲಿ ಶುದ್ಧತೆಯ ಸಂಕೇತವಾಗಿದೆ. ಶಿವನಿಗೆ ಪ್ರಿಯವಾದ ವಸ್ತುಗಳು ಯಾವ್ಯಾವಪ್ಪ ಅಂದ್ರೆ ರೀ, ಬಿಲ್ವಪತ್ರೆ, ಹಾಲು, ಆಮೇಲೆ ದಾತುರ ಹೂವು ನೋಡಿರಿ, ಆಮೇಲೆ ಜೇನುತುಪ್ಪ, ಆಮೇಲೆ ನೋಡಿರಿ ನೀರು, ಇವೆಲ್ಲ ವಿಭೂತಿ, ಆಮೇಲೆ ರುದ್ರಾಕ್ಷಿ ಮತ್ತು ಶಮಿ ಎಲೆಗಳು ನೋಡಿರಿ. ಅಕ್ಕಿ ಹಿಟ್ಟಿಂದ ಸ ಅರ್ಪಿಸಿದರೆ ಸಂಪತ್ತು ಸಿಗ್ತೈತೆ ನೋಡಿರಿ. ಆಮೇಲೆ ಶಿವನಿಗೆ ಕಬ್ಬಿನ ರಸ ಅಂದ್ರೆ ತುಂಬ ಇಷ್ಟವಾದ, ದೇಶಿ ತುಪ್ಪ ಅಂದ್ರೆ ತುಂಬ ಇಷ್ಟ, ದ್ರೋ ಗರಿಕೆ ಹುಲ್ಲು ಅಂದ್ರೆ ತುಂಬ ಇಷ್ಟ. ಇವೆಲ್ಲ ಹೋ ಸುಗಂಧ ದ್ರವ್ಯ ಅಂದ್ರೆ ತುಂಬ ಇಷ್ಟ. ಇವೆಲ್ಲ ಶಿವನಿಗೆ ಅರ್ಪಣೆ ಮಾಡಿದ್ರೆ ನಾ ಅದರಲ್ಲೂ ಶಿವನಿಗೆ ಪ್ರಿಯವಾದದ್ದು ಇನ್ನೊಂದು ವಸ್ತು ಅಂದರೆ ಸುಗಂಧ ದ್ರವ್ಯ. ಈ ವಸ್ತುಗಳನ್ನು ಅರ್ಪಣೆ ಮಾಡೋದರಿಂದ, ಶಿವನಿಗೆ ಪ್ರಿಯವಾದ ವಸ್ತುಗಳನ್ನು ನಾವು ಅರ್ಪಣೆ ಮಾಡೋದ್ರಿಂದ ಶಿವನು ಸಂತೋಷಗೊಳ್ತಾನೆ ಮತ್ತು ಭಕ್ತರಿಗೆ ಆಶೀರ್ವಾದ ನೀಡುತ್ತಾನೆ ಎಂದು ನಂಬಲಾಗಿದೆ ನೋಡಿರಿ. ಅದರಲ್ಲಿಯೂ ಈ ದಿವಸ ಉತ್ತರಾಣಿ ಕಡೆಯಿಂದ ದೀಪ ಬೆಳಗೋದ್ರಿಂದ ಶಿವನಿಗೆ ತುಂಬ ಪ್ರಿಯವಾದದ್ದು ಅದು ಭೀ ನೋಡಿರಿ. ಶಿವನಿಗೆ ಪ್ರಿಯವಾದ ಇನ್ನೊಂದು ವಸ್ತು ಅಂದ್ರೆ ಗ ಉತ್ತರಾಣಿ ಕಡೆಯಿಂದ ಆರತಿ ಮಾಡೋದು. ಆಮೇಲೆ ಉದ್ ದೇಶಿದ ತುಪ್ಪ, ದೇಶಿ ಹಸುವಿನ ತುಪ್ಪದಿಂದ ಆರತಿ ಮಾಡೋದು ಮತ್ತು ಕೆಲವೊಂದು ವಸ್ತುಗಳು ಅರ್ಪಣೆ ಮಾಡೋದು ಶಿವನು ಅಮ್ಮ ಸಂತೃಪ್ತಗೊಳ್ತಾನೆ, ನಮಗೆ ಆಶೀರ್ವಾದ ಮಾಡ್ತಾನೆ ನೋಡಿರಿ. ಮತ್ತು ನಮ್ಮ ಊರಲ್ಲಿರುವಂಥ ಟೆಂಪಲ್ ದೇವಸ್ಥಾನಕ್ಕೆ ಬಾಳೆಹಣ್ಣು ನೈವೇದ್ಯಕ್ಕೆ ನಾ ಅದ ಓದೀನಿ ನೋಡಿರಿ. ಈ ದಿವಸ ನಾವು ಫಲಹಾರ ತೊಗೊಂಡು ಓದ್ ಮಾಡ್ಬೇಕಾಗತ್ತಿ. ಯಾವುದೇ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಅಡುಗೆಯನ್ನು ನಾವು ಮಾಡ್ಬೇಕಾಗ್ತೈತೆ ನೋಡಿರಿ ಈ ದಿವಸ. ಈ ವಿಡಿಯೋ ನೋಡಿದಂಥ ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.